ಶಿರೂರಿನ ಗಂಗಾವಳಿ ನದಿಯಲ್ಲಿ ದಿಢೀರ್ ಕಾರ್ಯಾಚರಣೆ ನಡೆಸಲಾಗಿದೆ. ನದಿಗಿಳಿದ ಈಶ್ವರ್ ಮಲ್ಪೆ ತಂಡ ನದಿಯಲ್ಲಿ ಹುಡುಕಾಟ ಕೂಡ ನಡೆಸ್ತಾ ಇದ್ದಾರೆ. ಶಾಸಕ ಸತೀಶ್ ಸೈಲ್ ಸೂಚನೆ ಮೇರೆಗೆ ಈ ಶೋಧ ಕಾರ್ಯ ನಡೀತಾ ಇರುವಂತದ್ದು. ankola ಬಳಿಯ ಶಿರೂರಿನಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಜುನ್ ಕಣ್ಮರೆಯಾಗಿದ್ದಾರೆ. ಅವ್ರನ್ನ ಹುಡುಕುವಂತ ಪ್ರಯತ್ನ ಕೂಡ ನಡೀತಾ ಇದೆ. ಎರಡು ದೋಣಿಗಳ ಮೂಲಕ ಸಹಕರಿಸ್ತಾ ಇರುವಂತಹ ಮೀನುಗಾರರು ನದಿಯಲ್ಲಿ ಸಿಕ್ಕ ಟ್ಯಾಂಕರ್ ವಾಹನದ ಭಾಗ ಹಾಗೆ ಟ್ಯಾಂಕರ್ ವಾಹನ ಸಹ ನದಿಯಲ್ಲಿ ಮುಳುಗಿರುವಂತಹ ಸಾಧ್ಯತೆ ವ್ಯಕ್ತವಾಗ್ತಾ ಇದೆ ಅಂತ ಕೂಡ ಸದ್ಯ ಈಗ ಅಪ್ಡೇಟ್ಸ್ ಲಭ್ಯವಾಗ್ತಾ ಇರುವಂತದ್ದು. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದು ಶಿರೂರಿನ ಕಾರವಾರದ ದೃಶ್ಯ. ಇದು ಗಂಗಾವಳಿ ನದಿಯಲ್ಲಿ ದಿಢೀರಂತ ಈಗ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಹಿಂದೆ ಕೂಡ ನಾವು ನೋಡಿದ್ವಿ, ಶಾಸಕರು ಒಂದು ಭರವಸೆಯನ್ನೇ ಕೊಟ್ಟಿದ್ರು, ಈಗ ನೀರಿನ ಮಟ್ಟ ಜಾಸ್ತಿ ಇದೆ, ಸ್ವಲ್ಪ ಟೈಮ್ ಅನ್ನ ಬಿಟ್ಟು ಮತ್ತೆ ಶೋಧ ಕಾರ್ಯವನ್ನ ನಡೆಸ್ತೀವಿ ಅಂತ ಹೇಳಿದ್ರು ಶಾಸಕರು. ಅದಕ್ಕೆ ಅನುಗುಣವಾಗಿ ಈಗ ಮತ್ತೆ ಈಗ ಕಾರವಾರದ ಶಿರೂರಿನಲ್ಲಿ ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯವನ್ನ ನಡೆಸ್ತಾ ಇರುವಂತದ್ದು. ಇದು ಆ ನೇರ ದೃಶ್ಯಾವಳಿಯನ್ನ ನೀವು ನೋಡ್ತಾ ಇದ್ದೀರಾ. ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶೇಷಗಿರಿ ಮುಂಡಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶೇಷಗಿರಿ, ಸದ್ಯ ಈಗ ಯಾವ ರೀತಿಯಾಗಿದೆ ಪರಿಸ್ಥಿತಿ? ಒಂದ್ ಕಡೆಯಲ್ಲಿ ಅರ್ಜುನ್ ಇನ್ನೂ ಕೂಡ ಪತ್ತೆ ಆಗಿಲ್ಲ, ಸದ್ಯ ಏನ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ? ಕಾರ್ಯಾಚರಣೆ ಯಾವ ರೀತಿ ನಡೀತಾ ಇದೆ?
ಹೌದು ನಿಕೇಶ್, uttara kannada ಜಿಲ್ಲೆಯ ankola ತಾಲೂಕಿನ ಶಿರೂರಿನ ಗುಡ್ಡ ಕುಸಿತ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಮತ್ತೆ ದಿಢೀರ್ ಕಾರ್ಯಾಚರಣೆಯನ್ನ ಈಗ ಮಧ್ಯಾಹ್ನ ಆರಂಭಿಸಿರುವಂತದ್ದು. ಈಗಾಗಲೇ ಜುಲೈ 16ರಂದು ಸಂಭವಿಸಿದ ಗುಡ್ಡ ಕುಸಿತದಲ್ಲಿ ಹಲವರು ಕೂಡ ನಾಪತ್ತೆಯಾಗಿದ್ರು. ಒಟ್ಟು 8 ಮೃತದೇಹಗಳು ಪತ್ತೆಯಾಗಿದೆ. ಇನ್ನು ಮೂವರ ಮೃತದೇಹಗಳಿಗಾಗಿ ಶೋಧ ಕಾರ್ಯವನ್ನ ನಡೆಸಲಾಗಿತ್ತು. ಸಂಬಂಧಪಟ್ಟ ರಕ್ಷಣಾ ತಂಡಗಳಾದ NDRF, SDRF, navy, army ತಂಡಗಳು ಕೂಡ ಈ ಹಿಂದೆ ರಕ್ಷಣಾ ಕಾರ್ಯವನ್ನು ನಡೆಸಿದ್ರು ಕೂಡ ಯಾವುದೇ ಪರಿಣಾಮಕಾರಿಯಾಗಿ ಪ್ರಯೋಜನ ಆಗಿರಲಿಲ್ಲ. ನಂತರ ಈಶ್ವರ ಮಲ್ಪೆದವರು ತಂಡದವರು ಕೂಡ 2 ದಿನಗಳ ಕಾಲ ಶೋಧ ಕಾರ್ಯವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ನೀರಿನ ಹರಿವು ಮತ್ತು ನೀರಿನ ವೇಗ ಅಂದ್ರೆ ವೇಗ ಕೂಡ ಜಾಸ್ತಿ ಆಗಿರೋದ್ರಿಂದ ಕಾರ್ಯಾಚರಣೆಗೆ ಅಡ್ಡಿಯಾಗಿತ್ತು. ಇದೀಗ ನೀರು ಸಹಜ ಸ್ಥಿತಿಗೆ ಬಂದಿದೆ. ಯಾಕಂತ ಹೇಳಿದ್ರೆ ಕಳೆದ 4-5 ದಿನಗಳಿಂದ ಮಳೆ ಪ್ರಮಾಣ ಕಡಿಮೆ ಆಗಿದ್ರಿಂದ ಗಂಗಾವಳಿ ನದಿಯ ನೀರು ಕೂಡ ಸಹಜ ಸ್ಥಿತಿಗೆ ಬಂದಿದೆ. ಹೀಗಾಗಿ ಮತ್ತೆ ಕಾರ್ಯಾಚರಣೆಯನ್ನು ಮಾಡಲು ಈಶ್ವರ್ ಮಲ್ಪೆ ತಂಡದವರು ಕೂಡ ಮುಂದಾಗಿದ್ದಾರೆ. ಇವತ್ತು ಕೂಡ ಬೆಳಗ್ಗೆಯಿಂದ ಕಾರ್ಯಾಚರಣೆ ನಡೆಸಬೇಕೆಂದುಕೊಂಡ ಈಶ್ವರ್ ಮಲ್ಪೆ ತಂಡಕ್ಕೆ ಜಿಲ್ಲಾಡಳಿತ ಅನುಮತಿಯನ್ನು ನಿರಾಕರಿಸಿತು. ಈ ಹಿನ್ನೆಲೆಯಲ್ಲಿ ಶಾಸಕರಾದಂತಹ ಸತೀಶ್ ಸೈಲ್ ಕೂಡ ವಿಶೇಷ ಆಸಕ್ತಿಯನ್ನು ಪಡೆದು ಈಶ್ವರ್ ಮಲ್ಪೆ ಅವರ ತಂಡಕ್ಕೆ ಸೂಚನೆ ನೀಡಿದ್ದಾರೆ. ಹೀಗಾಗಿ ಈಶ್ವರ್ ಮಲ್ಪೆ ಅವರು ಕೂಡ ಇವತ್ತು ಈಗ ನದಿಯಲ್ಲಿ ಶೋಧವನ್ನು ಕೂಡ ಮಾಡ್ತಾರೆ. ಆರಂಭಿಕ ಯಶಸ್ಸು ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಅವರಿಗೆ ಒಂದು ಟ್ಯಾಂಕರ್ ವಾಹನದ ಒಂದು ಭಾಗ ಸಿಕ್ಕಿದೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಒಟ್ಟಿನಲ್ಲಿ ಆ ಶೋಧ ಕಾರ್ಯಾಚರಣೆ ನಿರಂತರವಾಗಿ ನಡೀತದೆ. ಯಾಕಂತ ಹೇಳಿದ್ರೆ ಕೇರಳದ ಅರ್ಜುನ್ ಆಗಿರ್ಬೋದು ಅಥವಾ ankola ದ ಜಗನ್ನಾಥ್ ಮತ್ತು ಲೋಕೇಶ್ ನಾಯ್ಕರವರ ಮೃತದೇಹ ಈಗಾಗಲೇ ಸಿಗ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಕಾರ್ಯಾಚರಣೆ ಕೂಡ ಅಗತ್ಯವಾಗಿ ಬೇಕಾಗುತ್ತದೆ. ಯಾಕಂತ ಹೇಳಿದ್ರೆ ಈಗ ಮಳೆ ಕೂಡ ಪೂರಕವಾಗಿ ಅಂದ್ರೆ ಮಳೆ ಕಡಿಮೆ ಆಗಿದ್ರಿಂದ ಪೂರಕ ವಾತಾವರಣ ಇದೆ. ಶೋಧ ಕಾರ್ಯಾಚರಣೆಯನ್ನ ನಿರಂತರವಾಗಿ 2 ದಿನಗಳ ಕಾಲ ಮಾಡಿದ್ರೆ ಸಂಪೂರ್ಣವಾಗಿ ಮೂವರ ಮೃತದೇಹಗಳು ಪತ್ತೆಯಾಗಬಹುದೆಂಬ ಒಂದು ನಿರೀಕ್ಷೆ ಕೂಡ ಎಲ್ಲರಲ್ಲಿ ಕೂಡ ಇದ್ದಿರುವಂತ. ಒಟ್ಟಿನಲ್ಲಿ ಈಶ್ವರ ಮಲ್ಪೆ ತಂಡ ಕಾರ್ಯಾಚರಣೆ ನಡೆಸಿದೆ ಮತ್ತು ನಾಳೆ ಕೂಡ ನಿರಂತರವಾಗಿ ಕಾರ್ಯಾಚರಣೆ ಮುಂದುವರಿಸುವ ಬಗ್ಗೆ ಸಂಬಂಧಪಟ್ಟವರು ಕೂಡ ಹೇಳಿರುವಂತದ್ದು. ನಿಕೇಶ್,
ಶೇಷಗಿರಿ, ಈಗ ಬೇರೆ ಏನಾದರೂ ಹೊಸ ತಂತ್ರಜ್ಞಾನ ಏನಾದರೂ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ? ಯಾಕಂದ್ರೆ ಹಿಂದೆ ಕೂಡ ಈಶ್ವರ್ ಮಲ್ಪೆ ಅವರು ಕೂಡ ಇಲ್ಲಿ ಶೋಧ ಕಾರ್ಯವನ್ನು ನಡೆಸಿದ್ರು. ಬಟ್ ಈಗ ನೀರಿನ ಮಟ್ಟ ಸ್ವಲ್ಪ ಕಡಿಮೆ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಸದ್ಯ ಈಗ ಯಾರೆಲ್ಲ ಸಾಥ್ ಕೊಡ್ತಾ ಇದ್ದಾರೆ?
ಖಂಡಿತವಾಗಿಯೂ ನಿಕೇಶ್, ಯಾಕಂತ ಹೇಳಿದ್ರೆ ಈಗಾಗಲೇ ಈಶ್ವರ್ ಮಲ್ಪೆ ತಂಡದ ಮೇಲೆ ankola ತಾಲೂಕು ಸೇರಿದಂತೆ uttara kannada ಜಿಲ್ಲೆಯ ಜನ ಮತ್ತು ಕರಾವಳಿ ಭಾಗದ ನಾಗರಿಕರು ಕೂಡ ಬಹಳ ನಿರೀಕ್ಷೆನೆ ಇಟ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಈಶ್ವರ್ ಮಲ್ಪೆ ಅವರು ಕೂಡ ಈ ಹಿಂದೆ ಹಲವು ಸಾವಿರಾರು ಮೃತದೇಹಗಳನ್ನ ಎತ್ತಿರುವಂತರು. ಈ ಶಿರೂರು ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟಂತೆ ಮೂವರ ಮೃತದೇಹಗಳಿಗಾಗಿ ಅವರಿಂದನೇ ಮಾತ್ರ ಈ ಶೋಧ ಕಾರ್ಯ ನಡೆಸಿದ್ರೆ ಉತ್ತಮ ಎಂಬ ಅಭಿಪ್ರಾಯ ಸಾರ್ವಜನಿಕರಿಂದ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಅವರು ತಮ್ಮ ಸ್ಥಳೀಯ ಮೀನುಗಾರರ ಒಂದು ಸಹಕಾರ ಪಡೆದು ದೋಣಿಯ ಮೂಲಕ ಮತ್ತು ರೋಪ್ ಆಗಿರ್ಬೋದು ಅಥವಾ ಅವರು ಮುಳುಗಲಿಕ್ಕೆ ಬೇಕಾಗುವಂತ ಏನೇನು ಪರಿಕರಗಳಿದೆ, ಲೈಟ್ಗಳಾಗಿರ್ಬೋದು ಅಥವಾ ಅಂಡರ್ ವಾಟರ್ ಕ್ಯಾಮೆರಾಗಳಾಗಿರ್ಬೋದು, ಎಲ್ಲ ಸಲಕರಣೆಗಳನ್ನು ಇದೀಗ ರೆಡಿ ಮಾಡಿಕೊಂಡಿದ್ದಾರೆ.
Okay,
ಈಗಾಗಲೇ ಸಂಬಂಧಪಟ್ಟ ಶಾಸಕರು ಸೂಚನೆ ನೀಡಿರುವುದರಿಂದ ಅವರು ತಮ್ಮ ಕಾರ್ಯಾಚರಣೆಯಲ್ಲಿ ಎಲ್ಲ ಪರಿಕರಗಳನ್ನು ಬಳಸಿ ಶೋಧವನ್ನ.
yes, thank you Sheshagiri ನಿಮ್ಮೆಲ್ಲ ಮಾಹಿತಿಗೆ. ಶಿರೂರಿನ ಗಂಗಾವಳಿ ನದಿಯಲ್ಲಿ ದಿಢೀರ್ ಕಾರ್ಯಾಚರಣೆ ನಡೆಸಲಾಗಿದೆ. ನದಿಗಿಳಿದ ಈಶ್ವರ್ ಮಲ್ಪೆ ತಂಡ ನದಿಯಲ್ಲಿ ಹುಡುಕಾಟ ಕೂಡ ನಡೆಸ್ತಾ ಇದ್ದಾರೆ. ಶಾಸಕ ಸತೀಶ್ ಸೈಲ್ ಸೂಚನೆ ಮೇರೆಗೆ ಈ ಶೋಧ ಕಾರ್ಯ ನಡೀತಾ ಇರುವಂತದ್ದು. ankola ಬಳಿಯ ಶಿರೂರಿನಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಜುನ್ ಕಣ್ಮರೆಯಾಗಿದ್ದಾರೆ. ಅವ್ರನ್ನ ಹುಡುಕುವಂತ ಪ್ರಯತ್ನ ಕೂಡ ನಡೀತಾ ಇದೆ. ಎರಡು ದೋಣಿಗಳ ಮೂಲಕ ಸಹಕರಿಸ್ತಾ ಇರುವಂತಹ ಮೀನುಗಾರರು ನದಿಯಲ್ಲಿ ಸಿಕ್ಕ ಟ್ಯಾಂಕರ್ ವಾಹನದ ಭಾಗ ಹಾಗೆ ಟ್ಯಾಂಕರ್ ವಾಹನ ಸಹ ನದಿಯಲ್ಲಿ ಮುಳುಗಿರುವಂತಹ ಸಾಧ್ಯತೆ ವ್ಯಕ್ತವಾಗ್ತಾ ಇದೆ ಅಂತ ಕೂಡ ಸದ್ಯ ಈಗ ಅಪ್ಡೇಟ್ಸ್ ಲಭ್ಯವಾಗ್ತಾ ಇರುವಂತದ್ದು. ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದು ಶಿರೂರಿನ ಕಾರವಾರದ ದೃಶ್ಯ. ಇದು ಗಂಗಾವಳಿ ನದಿಯಲ್ಲಿ ದಿಢೀರಂತ ಈಗ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಹಿಂದೆ ಕೂಡ ನಾವು ನೋಡಿದ್ವಿ, ಶಾಸಕರು ಒಂದು ಭರವಸೆಯನ್ನೇ ಕೊಟ್ಟಿದ್ರು, ಈಗ ನೀರಿನ ಮಟ್ಟ ಜಾಸ್ತಿ ಇದೆ, ಸ್ವಲ್ಪ ಟೈಮ್ ಅನ್ನ ಬಿಟ್ಟು ಮತ್ತೆ ಶೋಧ ಕಾರ್ಯವನ್ನ ನಡೆಸ್ತೀವಿ ಅಂತ ಹೇಳಿದ್ರು ಶಾಸಕರು. ಅದಕ್ಕೆ ಅನುಗುಣವಾಗಿ ಈಗ ಮತ್ತೆ ಈಗ ಕಾರವಾರದ ಶಿರೂರಿನಲ್ಲಿ ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯವನ್ನ ನಡೆಸ್ತಾ ಇರುವಂತದ್ದು. ಇದು ಆ ನೇರ ದೃಶ್ಯಾವಳಿಯನ್ನ ನೀವು ನೋಡ್ತಾ ಇದ್ದೀರಾ. ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶೇಷಗಿರಿ ಮುಂಡಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶೇಷಗಿರಿ, ಸದ್ಯ ಈಗ ಯಾವ ರೀತಿಯಾಗಿದೆ ಪರಿಸ್ಥಿತಿ? ಒಂದ್ ಕಡೆಯಲ್ಲಿ ಅರ್ಜುನ್ ಇನ್ನೂ ಕೂಡ ಪತ್ತೆ ಆಗಿಲ್ಲ, ಸದ್ಯ ಏನ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ? ಕಾರ್ಯಾಚರಣೆ ಯಾವ ರೀತಿ ನಡೀತಾ ಇದೆ?
ಹೌದು ನಿಕೇಶ್, uttara kannada ಜಿಲ್ಲೆಯ ankola ತಾಲೂಕಿನ ಶಿರೂರಿನ ಗುಡ್ಡ ಕುಸಿತ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಮತ್ತೆ ದಿಢೀರ್ ಕಾರ್ಯಾಚರಣೆಯನ್ನ ಈಗ ಮಧ್ಯಾಹ್ನ ಆರಂಭಿಸಿರುವಂತದ್ದು. ಈಗಾಗಲೇ ಜುಲೈ 16ರಂದು ಸಂಭವಿಸಿದ ಗುಡ್ಡ ಕುಸಿತದಲ್ಲಿ ಹಲವರು ಕೂಡ ನಾಪತ್ತೆಯಾಗಿದ್ರು. ಒಟ್ಟು 8 ಮೃತದೇಹಗಳು ಪತ್ತೆಯಾಗಿದೆ. ಇನ್ನು ಮೂವರ ಮೃತದೇಹಗಳಿಗಾಗಿ ಶೋಧ ಕಾರ್ಯವನ್ನ ನಡೆಸಲಾಗಿತ್ತು. ಸಂಬಂಧಪಟ್ಟ ರಕ್ಷಣಾ ತಂಡಗಳಾದ NDRF, SDRF, navy, army ತಂಡಗಳು ಕೂಡ ಈ ಹಿಂದೆ ರಕ್ಷಣಾ ಕಾರ್ಯವನ್ನು ನಡೆಸಿದ್ರು ಕೂಡ ಯಾವುದೇ ಪರಿಣಾಮಕಾರಿಯಾಗಿ ಪ್ರಯೋಜನ ಆಗಿರಲಿಲ್ಲ. ನಂತರ ಈಶ್ವರ ಮಲ್ಪದವರು ತಂಡದವರು ಕೂಡ 2 ದಿನಗಳ ಕಾಲ ಶೋಧ ಕಾರ್ಯವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ನೀರಿನ ಹರಿವು ಮತ್ತು ನೀರಿನ ವೇಗ ಅಂದ್ರೆ ವೇಗ ಕೂಡ ಜಾಸ್ತಿ ಆಗಿರೋದ್ರಿಂದ ಕಾರ್ಯಾಚರಣೆಗೆ ಅಡ್ಡಿಯಾಗಿತ್ತು. ಇದೀಗ ನೀರು ಸಹಜ ಸ್ಥಿತಿಗೆ ಬಂದಿದೆ. ಯಾಕಂತ ಹೇಳಿದ್ರೆ ಕಳೆದ 4-5 ದಿನಗಳಿಂದ ಮಳೆ ಪ್ರಮಾಣ ಕಡಿಮೆ ಆಗಿದ್ರಿಂದ ಗಂಗಾವಳಿ ನದಿಯ ನೀರು ಕೂಡ ಸಹಜ ಸ್ಥಿತಿಗೆ ಬಂದಿದೆ. ಹೀಗಾಗಿ ಮತ್ತೆ ಕಾರ್ಯಾಚರಣೆಯನ್ನು ಮಾಡಲು ಈಶ್ವರ್ ಮಲ್ಪೆ ತಂಡದವರು ಕೂಡ ಮುಂದಾಗಿದ್ದಾರೆ. ಇವತ್ತು ಕೂಡ ಬೆಳಗ್ಗೆಯಿಂದ ಕಾರ್ಯಾಚರಣೆ ನಡೆಸಬೇಕೆಂದುಕೊಂಡ ಈಶ್ವರ್ ಮಲ್ಪೆ ತಂಡಕ್ಕೆ ಜಿಲ್ಲಾಡಳಿತ ಅನುಮತಿಯನ್ನು ನಿರಾಕರಿಸಿತು. ಈ ಹಿನ್ನೆಲೆಯಲ್ಲಿ ಶಾಸಕರಾದಂತಹ ಸತೀಶ್ ಸೈಲ್ ಕೂಡ ವಿಶೇಷ ಆಸಕ್ತಿಯನ್ನು ಪಡೆದು ಈಶ್ವರ್ ಮಲ್ಪೆ ಅವರ ತಂಡಕ್ಕೆ ಸೂಚನೆ ನೀಡಿದ್ದಾರೆ. ಹೀಗಾಗಿ ಈಶ್ವರ್ ಮಲ್ಪೆ ಅವರು ಕೂಡ ಇವತ್ತು ಈಗ ನದಿಯಲ್ಲಿ ಶೋಧವನ್ನು ಕೂಡ ಮಾಡ್ತಾರೆ. ಆರಂಭಿಕ ಯಶಸ್ಸು ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಅವರಿಗೆ ಒಂದು ಟ್ಯಾಂಕರ್ ವಾಹನದ ಒಂದು ಭಾಗ ಸಿಕ್ಕಿದೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಒಟ್ಟಿನಲ್ಲಿ ಆ ಶೋಧ ಕಾರ್ಯಾಚರಣೆ ನಿರಂತರವಾಗಿ ನಡೀತದೆ. ಯಾಕಂತ ಹೇಳಿದ್ರೆ ಕೇರಳದ ಅರ್ಜುನ್ ಆಗಿರ್ಬೋದು ಅಥವಾ ankola ದ ಜಗನ್ನಾಥ್ ಮತ್ತು ಲೋಕೇಶ್ ನಾಯ್ಕರವರ ಮೃತದೇಹ ಈಗಾಗಲೇ ಸಿಗ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಕಾರ್ಯಾಚರಣೆ ಕೂಡ ಅಗತ್ಯವಾಗಿ ಬೇಕಾಗುತ್ತದೆ. ಯಾಕಂತ ಹೇಳಿದ್ರೆ ಈಗ ಮಳೆ ಕೂಡ ಪೂರಕವಾಗಿ ಅಂದ್ರೆ ಮಳೆ ಕಡಿಮೆ ಆಗಿದ್ರಿಂದ ಪೂರಕ ವಾತಾವರಣ ಇದೆ. ಶೋಧ ಕಾರ್ಯಾಚರಣೆಯನ್ನ ನಿರಂತರವಾಗಿ 2 ದಿನಗಳ ಕಾಲ ಮಾಡಿದ್ರೆ ಸಂಪೂರ್ಣವಾಗಿ ಮೂವರ ಮೃತದೇಹಗಳು ಪತ್ತೆಯಾಗಬಹುದೆಂಬ ಒಂದು ನಿರೀಕ್ಷೆ ಕೂಡ ಎಲ್ಲರಲ್ಲಿ ಕೂಡ ಇದ್ದಿರುವಂತ. ಒಟ್ಟಿನಲ್ಲಿ ಈಶ್ವರ ಮಲ್ಪೆ ತಂಡ ಕಾರ್ಯಾಚರಣೆ ನಡೆಸಿದೆ ಮತ್ತು ನಾಳೆ ಕೂಡ ನಿರಂತರವಾಗಿ ಕಾರ್ಯಾಚರಣೆ ಮುಂದುವರಿಸುವ ಬಗ್ಗೆ ಸಂಬಂಧಪಟ್ಟವರು ಕೂಡ ಹೇಳಿರುವಂತದ್ದು. ನಿಕೇಶ್.
ಶೇಷಗಿರಿ, ಈಗ ಬೇರೆ ಏನಾದರೂ ಹೊಸ ತಂತ್ರಜ್ಞಾನ ಏನಾದರೂ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ? ಯಾಕಂದ್ರೆ ಹಿಂದೆ ಕೂಡ ಈಶ್ವರ್ ಮಲ್ಪೆ ಅವರು ಕೂಡ ಇಲ್ಲಿ ಶೋಧ ಕಾರ್ಯವನ್ನು ನಡೆಸಿದ್ರು. ಬಟ್ ಈಗ ನೀರಿನ ಮಟ್ಟ ಸ್ವಲ್ಪ ಕಡಿಮೆ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಯಾರೆಲ್ಲ ಸಾಥ್ ಕೊಡ್ತಾ ಇದ್ದಾರೆ?
ಖಂಡಿತವಾಗಿಯೂ ನಿಕೇಶ್, ಯಾಕಂತ ಹೇಳಿದ್ರೆ ಈಗಾಗಲೇ ಈಶ್ವರ್ ಮಲ್ಪೆ ತಂಡದ ಮೇಲೆ ankola ತಾಲೂಕು ಸೇರಿದಂತೆ uttara kannada ಜಿಲ್ಲೆಯ ಜನ ಮತ್ತು ಕರಾವಳಿ ಭಾಗದ ನಾಗರಿಕರು ಕೂಡ ಬಹಳ ನಿರೀಕ್ಷೆನೆ ಇಟ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಈಶ್ವರ್ ಮಲ್ಪೆ ಅವರು ಕೂಡ ಈ ಹಿಂದೆ ಹಲವು ಸಾವಿರಾರು ಮೃತದೇಹಗಳನ್ನ ಎತ್ತಿರುವಂತರು. ಈ ಶಿರೂರು ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟಂತೆ ಮೂವರ ಮೃತದೇಹಗಳಿಗಾಗಿ ಅವರಿಂದನೇ ಮಾತ್ರ ಈ ಶೋಧ ಕಾರ್ಯ ನಡೆಸಿದ್ರೆ ಉತ್ತಮ ಎಂಬ ಅಭಿಪ್ರಾಯ ಸಾರ್ವಜನಿಕರಿಂದ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಅವರು ತಮ್ಮ ಸ್ಥಳೀಯ ಮೀನುಗಾರರ ಒಂದು ಸಹಕಾರ ಪಡೆದು ದೋಣಿಯ ಮೂಲಕ ಮತ್ತು ರೋಪ್ ಆಗಿರ್ಬೋದು ಅಥವಾ ಅವರು ಮುಳುಗಲಿಕ್ಕೆ ಬೇಕಾಗುವಂತ ಏನೇನು ಪರಿಕರಗಳಿದೆ, ಲೈಟ್ಗಳಾಗಿರ್ಬೋದು ಅಥವಾ ಅಂಡರ್ ವಾಟರ್ ಕ್ಯಾಮೆರಾಗಳಾಗಿರ್ಬೋದು, ಎಲ್ಲ ಸಲಕರಣೆಗಳನ್ನು ಇದೀಗ ರೆಡಿ ಮಾಡಿಕೊಂಡಿದ್ದಾರೆ.
Okay,
ಈಗಾಗಲೇ ಸಂಬಂಧಪಟ್ಟ ಶಾಸಕರು ಸೂಚನೆ ನೀಡಿರುವುದರಿಂದ ಅವರು ತಮ್ಮ ಕಾರ್ಯಾಚರಣೆಯಲ್ಲಿ ಎಲ್ಲ ಪರಿಕರಗಳನ್ನು ಬಳಸಿ ಶೋಧವನ್ನ.
yes, thank you Sheshagiri ನಿಮ್ಮೆಲ್ಲ ಮಾಹಿತಿಗೆ.